ಗಿಲ್ಲಿ ನಟಗೆ
ಯಾರು ಚೆನ್ನಾಗ್ ಆಡ್ತವ್ರೆ?
ಗಿಲ್ಲಿ.
ಯಾಕೆ ಬರೀ ಗಿಲ್ಲಿ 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 ಅಂತೀರಲ್ಲ?
ಅವನ್ ಎಂಟರ್ಟೈನ್ಮೆಂಟ್ ಕಾಮಿಡಿ ಎಲ್ಲ ಅವನ್ಗೆ ಓಟ್ ಹಾಕೋದು.
ಅವ್ನ್ಗೆ ಅವ್ನ್ಗೆ.
ಯಾಕೆ ಅವ್ನಿಗೆ ಓಟ್ ಹಾಕ್ತೀರಾ?
ಅವನು ಚೆನ್ನಾಗ್ ಆಡ್ತಾನೆ.
ಈಗ ಬಿಗ್ ಬಾಸ್ ನವರು ಅಥವಾ ಜಿಯೋ ಹಾಟ್ಸ್ಟಾರ್ ನವ್ರು ಏನಾದ್ರು ಒಂದು ಹತ್ತು ಸಾವಿರ ರೂಪಾಯಿ ಟಿಕೆಟ್ ಒಂದ್ಸರಿ ವೋಟ್ ಮಾಡ್ಬೇಕಂದ್ರೆ ಹತ್ತು ಸಾವಿರ ಆಗುತ್ತೆ ಅಂದ್ರೆ ಏನ್ ಮಾಡ್ತೀರಾ ಅವ್ರು?
ಗಿಲ್ಲಿ ಓಟ್ ಮಾಡ್ತೀವಿ.
ಹತ್ತು ಸಾವಿರ
ಹತ್ತು ಸಾವಿರ ಅಲ್ಲ, ಐದ್ ಸಾವಿರ ಕೊಟ್ಟು ಓಟ್ ಮಾಡ್ತೀವಿ.
ಏಯ್, ಹತ್ತು ಸಾವಿರ ಜಾಸ್ತಿ.
ಏ, ಹತ್ತು ಸಾವಿರ ಬೇಡ, ಐದ್ ಸಾವಿರ ಕಮ್ಮಿ ಕೊಟ್ಟು ಇದ್ ಮಾಡ್ತೀವಿ ಓಟು.
ಐದ್ ಸಾವಿರ ರೂಪಾಯಿ ಆದ್ರೂ
ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಪರ್ಫೆಕ್ಟ್ ಆಗಿ ಮಾಡ್ತೀವಿ ಅವ್ನ್ಗೆ.
ಅವನೇ ಇಷ್ಟ ಗಿಲ್ಲಿ, ಅವನೇ ಗೆಲ್ಬೇಕು ಈ ಸಲ ಸೀಸನ್ ಟ್ವೆಲ್ ಅಲ್ಲಿ.
ಗೆಲ್ಬೇಕು ಅಲ್ಲ, ಗೆಲ್ಲೋದೇ ಅವನು.
ಗೆಲ್ಲದೆ ಅವ್ನು. ಈಗ ಇವತ್ತು Druvanth ಗಿಲ್ಲಿನ ಹಾಕೊಂಡ್ ರುಬ್ತಾವನಲ್ಲ, ಏನು ಏ ಇವ್ನ್ ನಾಟಕ ಆಡ್ತಾನೆ, ಬನಿಯನ್ ಹಾಕಂತಾನೆ, ಹಂಗೆ ಹಿಂಗೆ ಅಂತ.
ಫಿಕ್ಸ್ ಆಗ್ಬಿಟ್ಟಿದೆ.
ಬನಿಯನ್ ಹಾಕೊಳ್ಳೋದಿಲ್ಲ ಯಾರು, ಏನಂತೀರ?
ಇವನು ಹಾಕ್ತಾನೆ, ಎಲ್ಲರೂ ಹಾಕ್ತಾರೆ, ಗೆ- ಬನ್ನಿ
ಬನ್ನಿ ಎಲ್ಲಾರು ಹಾಕ್ತಾರೆ, ಅವರು ಅವರು ಹಾಕ್ತಾರೆ ಬೇಕಾದ್ರೆ.
ಮತ್ತೆ ಅದನ್ನ Druvanth ಆತರ ಎಲ್ಲ ಡೋ ಮಾಡ್ತಾವನಲ್ಲ, ಏನಂತ?
ಅವ್ನ್ ಹಾಕೊಂಡಿಲ್ಲ ಅನ್ಸುತ್ತೆ ಅವ್ನ್ಗೆ.
ಅವನ್ಗುನು ನಮ್ ಗಿಲ್ಲಿ ಬಾಸ್ ಇಷ್ಟಲ್ಲೇ ಆಡ್ತಾರೆ ನೋಡ್ರಿ.
ಹಾ ಹಾ ಹಾ.
ನಮ್ ಗಿಲ್ಲಿ ಬಾಸ್ ಆಟ ನೋಡಿ ಅವರೇ ಒಂದ್ ಒಂದ್ ನಿಮಿಷ ನಿಂತ್ಕೊಬೇಕು Druvanth.
ಸ್ಟಾರ್ಟ್ ಮಾಡ್ತಾರೆ ಇಷ್ಟರಲ್ಲಿ.
ಇವತ್ತು ಗಿಲ್ಲಿ ಹಸಿಮೆಣಸಿನ್ಕಾಯಿ ತಿಂತಾ ಇರ್ತಾನೆ ಖಾರ ಅಂತ, ಅವ್ನ್ ಪಾಪ ಸಾಯ್ತಾ ಇರ್ತಾನೆ. ಈ ಕಡೆ Druvanth ತೂ ಇವ್ ನನ್ ಮಗ ಬ- ಏನೋ ನೂರ್ ಕುರಿಗಳವೆ ಅಂತ ಡೋ ಮಾಡ್ತಾವನೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋನೆ.
ಅವನೋಗ್ ನೋಡಿದ್ನ?
ಹಾ?
ಅವನೋಗ್ ನೋಡಿದ್ನ?
ಹಾ, ಅದೇ ಅಲ್ವೇನಪ್ಪ?
ಹಾ.
ಅಷ್ಟೇ.
ಅವಳು ಮತ್ತೆ ಇನ್ನ ರಿಷಾ ಅವಳೊಬ್ಳು.
ಹಾ.
ಫಸ್ಟ್ ರಿಷಾ ಆಚೆ ಬರ್ಬೇಕು.
ಅವಳು ಬಂದ್ರೆ
ಅವಳು.
ರಿಷಾ ಆಚೆ ಬರ್ಬೇಕು. ಈಗ ರಾತ್ರಿ ಗಿಲ್ಲಿನೇ ಸೇವ್ ಮಾಡದ್ನಲ್ಲ, ನಿಮ್ ಭಾಷೆ ಸೇವ್ ಮಾಡದ್ನಲ್ಲ.
ಏ ಅವ್ನ್ ಹಂಗೆ ಸೇವನು, ಅವ್ರ ಮೇಲೆ ಪ್ರೀತಿ ಜಾಸ್ತಿ ಹೆಂಗೆ.
ಅಟ್ರಾಕ್ಷನ್.
ಲೇಡೀಸ್ ಅಂದ್ರೆ ಬಿಡಕ್ ಆಗುತ್ತಾ?
ಹ್ಮ್ ಬೇಡ, ಇವಾಗ ಕಾವು ಕಾವು ಅಂತ ಇದ್ದ, ಇವಾಗ ರಿಷಿ ರಿಷಿ ಇವಾಗ. ಆ ಮೊದ್ಲು ಕಾವು ಕಾವು, ಇವಾಗ ರಿಷಿ.
ಹಾ, ರಿಷಾ.
ಆ ರಿಷಾ.
ಅಟ್ರಾಕ್ಷನ್.
ಏನೇ ಬಿಟ್ರು ಕಾವನ್ ಮಾತ್ರ ಬಿಡಲ್ಲ. ಏನೇ ಬಿಟ್ರು ಕಾವನ್ ಬಿಡಲ್ಲ.
ಕಾವು.
ಬಿಡಲ್ಲ.
ಓಹೋ.
ಓಕೆ, ಈಗ ಯಾರು ಸುದೀಪ್ ಅವರು ನಿನ್ನೆ ನೋಡಿದ್ರ? ನಿನ್ನೆ ಯಾರ್ಯಾರೆಲ್ಲ ಎಪಿಸೋಡ್ ನೋಡಿದ್ರು?
ನಾವು
ನಾವು ನಾವು ನೋಡಿ
ನೋಡಿದೀರಾ? ಓಕೆ, ನಿನ್ನೆ ಸುದೀಪ್ ಅವರು ಯಾರಿಗೆ, ಅಶ್ವಿನಿ ಗೌಡನ್ಗೆ ಮತ್ತೆ ಧ್ರುವಂತ್ಗೆ ಎಲ್ರಿಗೂ ಹಾಕೊಂಡು ಚೆನ್ನಾಗಿ ಬೈದ್ರು, ರಿಷಾಗಂತೂ ಹಾಕೊಂಡು ರುಬ್ಬಿದ್ರು. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅದ್ರ ಬಗ್ಗೆ ಅದು ಅವ್ರು ಹೊಡೆದಿದ್ ತಪ್ಪು ಗಿಲ್ಲಿಗೆ.
ಅವ್ರ ಬಗ್ಗೆ ರಿಷಿನಿ ರಿಷಿ ಅವ್ರಿಗೆ ತಪ್ಪು.
ಅವನ್ ಪಾಪ ಗಿಲ್ಲಿ ಹೇಳ್ತಿರ್ತಾನೆ ಬಕೆಟ್ ಕೊಡ ನೀರ್ ಕೊಡ ಅಂತ, ಅವನು ಅವ್ನು ಕೊಡೋದೇ ಇಲ್ಲ.
ಹ.
ಆಮೇಲೆ ಅವನ್ಗೆ ಕೋಪ ಬಂದು ಬಟ್ಟೆ ಎಲ್ಲ ಎಸ್ಬಿಡ್ತಾನೆ.
ಅಲ್ಲ, ಈಗ ಆದ್ರೂನು ಅವನು ಸ್ವಲ್ಪ ಸಮಾಧಾನದಿಂದ ಇರ್ಬೋದಾಗಿತ್ತಲ್ಲ, ಐದ್ ನಿಮಿಷ ಲೇಟ್ ಆದ್ರೆ ಏನು ತಪ್ಪಾಗ್ತಿತ್ತ?
ಇಬ್ರದ್ದು ತಪ್ಪಿದೆ ಒಟ್ನಲ್ಲಿ, ಇಬ್ರದ್ದು ತಪ್ಪು,
ಹ? ಇಬ್ರದ್ದು ತಪ್ಪಿದೆ. ಮತ್ತೆ ಅವಳು ಹೊಡೆದಿರೋದ್ರಲ್ಲಿ ಏನ್ ತಪ್ಪಿಲ್ವಲ್ಲ?
ಹಾ
ಇಬ್ರು ತಪ್ಪಿದ್ರೆ ಇಬ್ರಿಗೂ ಶಿಕ್ಷೆ ಕೊಡ್ಲೇಬೇಕು.
ಹಾ, ಈಗ ಮತ್ತೆ ಪಾಪ ರಿಷಾಗ್ ಮಾತ್ರ ಜೈಲಿಗೆ ಹಾಕ್ಸಿರೋದು ಯಾವ ನ್ಯಾಯ?
ಯಾವ ಜೈಲಿಗೆ ಹಾಕ್ಸಿದ್ರು?
ಕಳಪೆ.
ಇಲ್ಲಿ ಬಿಗ್ ಬಾಸ್ ಜೈಲ್ ಒಳಗಡೆ.
ಮೊನ್ನೆ ಅವನ್ನ ಹಾಕಿರ್ಲಿಲ್ವಾ ಗಿಲ್ಲಿನ?
ಮೊನ್ನೆ ಗಿಲ್ಲಿನ ಹಾಕಿರ್ಲಿಲ್ವಾ?
ಆ ಗಿಲ್ಲಿನ ಹಾಕಿದ್ರು.
ಹಾ,
ಗಿಲ್ಲಿನ
ಮೊನ್ನೆ ಗಿಲ್ಲಿನ
ಗಿಲ್ಲಿನ ಹಾಕಿರೋದು ಗಿಲ್ಲಿ ಕಳಪೆ ಆಡ್ದ,
ಹ್ಮ್
ಅವಳು ಅವಳು ಕಲ್ಪನೆ ಆಡಿರೋದು, ಅದಕ್ಕೆ ಕೊಟ್ಟರು ಅವಳು.
ಅವಳು ಇವನ್ ಹೊಡ್ದ, ಗಿಲ್ಲಿ ಹೊಡ್ದವನಲ್ಲ, ಅದಕ್ಕೆ ಕಳ್ಪೆ.
ಅದಕ್ಕೆ ಕಳಪೆ ಕೊಟ್ಟ. ಓಕೆ, ಈಗ ಒಟ್ಟಾರೆಯಾಗಿ ನಿಮ್ ಪ್ರಕಾರ ಗಿಲ್ಲಿಗೆ ಇರ್ಬೇಕು.
ಗಿಲ್ಲಿ ಗೆಲ್ಬೇಕು.
ಅಶ್ವಿನಿ ಗೌಡ ಬಗ್ಗೆ ಏನ್ ಹೇಳಿ?
ಗಿಲ್ಲಿ ಗೆಲ್ಬೇಕು.
ಅವ್ರ
ಅಶ್ವಿನಿ
ಬಕೆಟ್ ರಾಣಿ, ಡೌರಾಣಿ.
ಅವರಿಗೆ ಜಾಸ್ತಿ ವಯಸ್ಸಾಗ್ಬಿಡ ಆಚೆ ಬರೋ ಚೆನ್ನಾಗಿರುತ್ತೆ ಅವ್ರು.
ಹೊರ್ಗಡೆ ಎಗುರ್ಕೊಳ್ಬೇಕು.
ರಾತ್ರಿ ಎಲ್ಲ ಗೆಜ್ಜೆ ಸೌಂಡ್ ಮಾಡೋದು, ಪಾಪ ರಕ್ಷಿತ ಮೇಲೆ ಹಾಕೊಳ್ಳೋದು, ಹಂಗೆ ಅವಳು ಫಸ್ಟ್ ಹೋಗ್ಬೇಕು ಹೊರಗೆ ಮನೆಯಿಂದ.
ಹಾ, ಓಕೆ, ಇವತ್ತು Druvanth ರಕ್ಷಿತಾಗೂ ಕೂಡ ಅವಳು ಡೌ ಮಾಡ್ತಾವಳೆ, ನಾಟಕ ಮಾಡ್ತಾವಳೆ, ಹಂಗೆ ಹಿಂಗೆ ಅಂತ ಹೇಳ್ತಾವಳೆ, ನಿಜನಾ?
ಬಕೆಟ್ ಹಿಡಿಯೋಗ ಹೆಂಗ್ ಕಾಸು ಕೊಡ್ಬೇಕಣ್ಣ? ಬಕೆಟ್ ಹಿಡಿಯೋಗ ಹೆಂಗ್ ಕಾಸು ಕೊಡ್ಬೇಕಾ? ಅವ್ರ ಪಾಡಿಗೆ ಅವ್ರು ಹಿಡ್ಕೊಂಡು ಹೋಗ್ಲಿ ಬಿಡ್ರಿ, ನೀರ್ ತುಂಬ್ಸೋಣ ನಾವು.
ಅಷ್ಟೇ.
ಹ್ಮ್
ಓಕೆ, ನಾವೇ ನೀರ್ ತುಂಬಿಸಿ ತುಂಬಿಸೋಣ.
ಹಾ
ಬಕೆಟ್ ಅವ್ರು ಹಿಡಿತಾರಲ್ಲ, ನಾವ್ ನೀರ್ ತುಂಬಿಸ್ಬೇಕು.
ಹ್ಮ್ ಸರಿ ಸಾಕ್ ಬಿಡ್ರಿ.
ಈಗ ರಕ್ಷಿತಾ ಬಗ್ಗೆ ಪಾಪ ಕನ್ನಡನೇ ಬರ ಇವ್ರು ಡೌ ಮಾಡ್ತಾವಳೆ ಅಂತ ಹೇಳ್ತಾನಲ್ಲ
ಅವಳು ಪಾಪ ಕನ್ನಡನೇ ಬರ, ತುಳು ಭಾಷೆಯಿಂದ ಬಂದಿರೋದು ಅವಳು ಪಾಪ.
ಹಾ, ಅಲ್ಲ ನಮ್ಮ ಮಂಗಳೂರು ಸೈಡ್ ಎಲ್ಲ ಈ ತರ ಇಲ್ಲ ತುಳು, ಅದ್ ಬೇರೆ ಸ್ಲ್ಯಾಂಗು, ಅವನ್ನೆಲ್ಲ ಆಡ್ಕೊಂಡಿದ್ದ ರಕ್ಷಿತಾ ಶೆಟ್ಟಿ.
ಹಾ, ಅವ್ನು ಕನ್ನಡ ಬರುತ್ತೆ ಪಾಪ, ಅವಳು ಇದು ತುಳು ಭಾಷೆ
ಹಾ
ಏನ್ ಮಾಡಕ್?
ಆಗಲ್ಲ.
ಹಾ ಹಾ
ಅವಳು ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತಾಳೆ, ಅದ್ರ ಅರ್ಥ ಮಾಡ್ಕೋಬೇಕು ಅವರು.
ಓಕೆ, ಅಂದ್ರೆ ನಿಮ್ ಪ್ರಕಾರ ಗಿಲ್ಲಿ ಗೆಲ್ಬೇಕು.
ಗೆಲ್ಬೇಕು.
ಹಾ, ಗಿಲ್ಲಿ
ಅವನೇ ಗೆಲ್ಲೋದು.
ಓಕೆ, ಅಕಸ್ಮಾತ್ ಗಿಲ್ಲಿ ಗೆಲ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಗಿಲ್ಲಿ ಗಿಲ್ಲಿಲ್ಲ ಅಂದ್ರೆ ಆಮೇಲೆ ನೋಡೋಣ.
ಬಿಗ್ ಬಾಸ್ ನೋಡಲ್ಲ, ಬಿಗ್ ಬಾಸ್ ನೋಡಲ್ಲ.
ವ್ಯವಸ್ಥೆ ನೋಡಿ,
ಬಿಗ್ ಬಾಸ್ ನೋಡಲ್ಲ ನೆಕ್ಸ್ಟ್ ಸೀಸನ್.
ನೆಕ್ಸ್ಟ್ ಸೀಸನ್ ನೋಡ್ತೀವಿ, ಯಾರ ಯಾರು ಚೆನ್ನಾಗ್ ಆಡ್ತಾರ ಅವಾಗ ನೋಡ್ತೀವಿ ಅಷ್ಟೇ.
ಅಲ್ಲ ಕಣ, ಈ ಗಿಲ್ಲಿಗೆ ಅಕಸ್ಮಾತ್ ಮೋಸ ಆದ್ರೆ ಏನ್ ಮಾಡ್ತೀರಿ?
ಮೋಸ ಆಗಲ್ಲ,
ಮೋಸ ಆದ್ರೆ ಏನ್ ಮಾಡಲ್ಲ.
ಮೋಸದಿಂದ ಗಿಲ್ಲಿಗೆ ಬಿಟ್ಟು ಅಶ್ವಿನಿಗೆ ಏನಾದ್ರು ಕೊಟ್ಬಿಟ್ರೆ?
ಅವ್ನ್ ಗೆಲ್ಲೇ ಗೆಲ್ತಾನೆ.
ಕೊಡಲ್ಲ ಕೊಡಲ್ಲ.
ಅಶ್ವಿನಿ ಕೊಡಲ್ಲ, ಅವಳು ಬರೀ ಬಕೆಟ್ ಹೊಡ್ಕೊಂಡು ಓಡ್ತಾಳೆ ಅವಳು.
ಅವಳಿಗೆ ಏನೋ ಕಪ್ ಕೊಡಂಗಿಲ್ಲ, ಬಕೆಟ್ ಬಕೆಟ್ ಕಪ್ ಕೊಡ್ತಾರೆ
ಫಸ್ಟ್ ಜಾಮ ಜೊತೆ ಇರ್ಲಿ ಇವಾಗ, ಇವಾಗ ರಿಷಾ ಹಂಗೆ ಒ- ಒಬ್ಬೊಬ್ರ ಜೊತೆ ಒಬ್ಬೊಬ್ರೆ.
ಹಾ, ಓಕೆ, ಈ ಕಾಕ್ರೋಚ್ ಸುಧಿ ಬಗ್ಗೆ ಏನು ಹೇಳ್ತೀರಾ?
ಅವರು.
ಹಾ?
ಅವ್ರ ಎಂಟರ್ಟೈನ್ಮೆಂಟ್ ಮಾಡೋದು.
ಅವ್ರು ಚೆನ್ನಾಗಿ ಆಡ್ತಾರೆ. ಅರೆ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿಲ್ಲ, ಒಟ್ನಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗ್ ಆಡಲ್ಲ.
ಟಾಸ್ಕ್ ಅವ್ರಿಗೆ ಕೊಟ್ರೆ ಆಡ್ತಾರೆ ಅವರು.
ಹಾ, ಅಲ್ಲ ಎಲ್ಲಾ ಟಾಸ್ಕ್ಗಳಲ್ಲೂ ಬರೀ ಅಕ್ಕ ಅಕ್ಕ ಅನ್ಕೊಂಡು ಅಶ್ವಿನಿ ಗೌಡ ಹಿಂದೆ ಹೋಗ್ತಾರೆ ಅಂತ ಹೇಳ್ತಾರೆ ಕೆಲವರೆಲ್ಲ. ನೀವೇನ್ ಹೇಳ್ತೀರಾ?
ಅಯ್ಯ
ಅದ್ ನಿಜ.
ನಿಜನಾ? ಓಕೆ, ಯಾಕೆ ನಿಜ? ಹಂಗೆ ಮೈಕಿಡಿಯಪ್ಪ,
ಹಾ, ಹೇಳ ಹೇಳ
ಮಾತಾಡು, ಇದೇನೋ ಮಾತಾಡು, ಇದೇನೋ
ಹೇಳ ಹೇಳ ಜಲ್ದಿ ಹೇಳ.
ಏ ಹೇಳ ನೀನ್.
ಅವ್ರಿಗೆಲ್ಲ ನಚ್.
ಓಕೆ, thanks ಅಪ್ಪ, thanks.
ಹಾ.